ಧರ್ಮಸ್ಥಳದ ಬುರುಡೆ ಪ್ರಕರಣದ ಬಗ್ಗೆ ದೂರು ಬಂದಿದ್ದರಿಂದಲೇ ಸರ್ಕಾರ ಎಸ್ಐಟಿ ತನಿಖೆಗೆ ವಹಿಸಿತ್ತು. ತನಿಖೆ ಮುಗಿದ ಬಳಿಕ ವರದಿ ಸಲ್ಲಿಸಲಾಗುತ್ತೆ. ಅದರ ಆಧಾರದ ಮೇಲೆ ಯಾರು ತಪ್ಪು ಮಾಡಿದ್ದಾರೋ ಅವರು ಕಾನೂನು ಕ್ರಮಕ್ಕೆ ಒಳಗಾಗ್ತಾರೆ ಅಂತ ಸಣ್ಣ ನೀರಾವರಿ ಸಚಿವ ಎನ್ಎಸ್ ಭೋಸರಾಜು ಹೇಳಿದ್ದಾರೆ. ಅವರು ರಾಯಚೂರು ನಗರದಲ್ಲಿ ತಮ್ಮನ್ನು ಭೇಟಿಯಾದ ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಧರ್ಮಸ್ಥಳದಲ್ಲಿ ಶವಗಳ ಹೂಳಿದ ಆರೋಪದ ಮೇಲೆ ಪ್ರಕರಣ ದಾಖಲಾಗಿತ್ತು. ಈ ನಿಟ್ಟಿನಲ್ಲಿ ಸರ್ಕಾರ ಎಸ್ಐಟಿ ತನಿಖೆಗೆ ಆದೇಶ ಮಾಡಿ ಸತ್ಯಾಸತ್ಯತೆ ಪರಿಶೀಲಿಸಲು ಮುಂದಾಗಿತ್ತು. ಈಗ ತನಿಖೆ ಸ್ಥಗಿತವಾಗಿ ಸರ್ಕಾರಕ್ಕೆ ವರದಿ ನೀಡಲಾಗ್ತಾ ಇದೆ. ಎಸ್ಐಟಿ ತನಿಖೆಗೆ ವೀರೇಂದ್ರ ಹೆಗ್ಗಡೆ ಅವರು ಸ್ವಾಗತಿಸಿದ್ರು. ಬಿಜೆಪಿ ನಾಯಕರು ವಿನಾಕಾರಣ ಎಲ್ಲದರಲ್ಲೂ ರಾಜಕಾರಣ ಮಾಡ್ತಾರೆ. ಜನರ ಮಧ್ಯೆ ಅಶಾಂತಿ ಸೃಷ್ಟಿ ಮಾಡುವುದೇ ಅವರ ಕೆಲಸ. ಅಭಿವೃದ್ಧಿ ಕೆಲಸಗಳ ಬಗ್ಗೆ ಚರ್ಚೆ ಮಾಡಲ್ಲ. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಅನುದಾನ ನೀಡುವ ಬಗ್ಗೆ, ಕೇಂದ್ರದ ಯೋಜನೆಗಳ ಬಗ್ಗೆ ಚರ್ಚಿಸುವ ಕಾಳಜಿ ಇಲ್ಲ. ಯಾರೇ ಕಾನೂನಿನಡಿ ತಪ್ಪು ಮಾಡಿದರೂ ಕೂಡ ಶಿಕ್ಷೆಗೆ ಗುರಿಯಾಗ್ತಾರೆ. ಸುಳ್ಳು ದೂರು ನೀಡಿ ಸರ್ಕಾರದ ದಿಕ್ಕು ತಪ್ಪಿಸಲಾಗಿದೆ ಎಂಬ ಪ್ರಶ್ನೆಗೆ ದೂರನ್ನು ನೀಡಿದವರು ಈಗಾಗಲೇ ಬಂಧಿಸಿ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ತಪ್ಪು ಮಾಡಿದರೆ ಶಿಕ್ಷೆಗೆ ಒಳಗಾಗ್ತಾರೆ ಅಂತ ತಿಳಿಸಿದ್ದಾರೆ. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಈಗ ಧರ್ಮಸ್ಥಳದ ಈಗಾಗಲೇ ಒಂದು ಮಟ್ಟಕ್ಕೆ ಬಂದಿದೆ. ಕಂಪ್ಲೇಂಟ್ ಬಂದು ಕೆಲವು ವ್ಯಕ್ತಿಗಳು, ವಕೀಲರು ಮ್ಯಾಜಿಸ್ಟ್ರೇಟ್ ಮುಂದೆ ಅವರ ಕಂಪ್ಲೇಂಟ್ ಮಾಡಿದಾಗ ಸಹಜವಾಗಿ ಅದು ಸರ್ಕಾರಕ್ಕೆ ಬಂದಿದೆ. ಸರ್ಕಾರ ಇದು ಭಾಳಷ್ಟು ವಿವರವಾದಂಥ ಕಂಪ್ಲೇಂಟ್ ಇರೋದ್ರ ಮುಖಾಂತರ ಅದನ್ನು ಕೇವಲ ರೆಗ್ಯುಲರ್ ಪೊಲೀಸರಿಂದ ಅಲ್ಲಿ ಮಾಡಲಿಕ್ಕೆ ತೊಂದರೆ ಆಗ್ಬೋದು ಪೊಲೀಸ್ ಸ್ಟೇಷನ್ ಅಂತೇಳಿ ಒಂದು ಸಿಟ್ಟನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಅವರು ಇವತ್ತು ಅದನ್ನು ಪೂರ್ತಿ ಪರಿಶೀಲನೆ ಮಾಡಿದ್ದಾರೆ, ತನಿಖೆ ಮಾಡಿದ್ದಾರೆ. ಮತ್ತು ಆ ಸಿಟ್ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಧರ್ಮಸ್ಥಳದ ಮುಖ್ಯಸ್ಥರಾಗಿರ್ತಕ್ಕಂಥ ರಾಜ್ಯಸಭಾ ಸದಸ್ಯರು, ಎಲ್ಲರಿಗೂ ಗೌರವಾನ್ವಿತರಾಗಿರ್ತಕ್ಕಂಥ ಶ್ರೀಮಾನ್ ಹೆಗಡೆಯವರು ಸಹಿತ ಸ್ವಾಗತ ಮಾಡಿದ್ದಾರೆ. ಸರ್ಕಾರ ಒಳ್ಳೆ ಕೆಲಸ ಮಾಡಿದೆ, ಅವರು ತನಿಖೆ ಕೊಡೋದ್ರ ಮುಖಾಂತರ ಅದು ಇರುವಂಥ ವಿಷಯ ಬಯಲಿಗೆ ಬರಲಿ ಅಂತೇಳಿ ಆ ದಿಶೆಯಲ್ಲಿ ಸರ್ಕಾರ ಅವ್ರಿಗೆ ಸಿಟ್ನವ್ರಿಗೂ ಒಪ್ಪಿಸಿದ್ದಾರೆ. ಅವರು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ಸ್ನೆಲ್ಲ ವೆರಿಫೈ ಮಾಡಿ ಇವತ್ತು ಸರ್ಕಾರಕ್ಕೆ ಮಾಹಿತಿ ಕೊಡ್ತಾ ಇದ್ದಾರೆ. ಆ ಮಾಹಿತಿ ಪ್ರಕಾರ ಮುಂದಿನ ಕ್ರಮ, ಯಾರು ತಪ್ಪಿತಸ್ಥರಿದ್ದಾರೋ ಅವ್ರ ಮೇಲೆ ಶಿಕ್ಷೆ ಮಾಡ್ತಕ್ಕಂಥದ್ದೇ ಇವತ್ತು ನ್ಯಾಯಾಂಗದಲ್ಲಿ ಇರ್ತಕ್ಕಂಥದ್ದು. ಆ ನ್ಯಾಯಾಂಗದಲ್ಲಿ ಇರ್ತಕ್ಕಂಥ ಕಾನೂನು ಪ್ರಕಾರ ಇವತ್ತು ಯಾರು ತಪ್ಪು ಮಾಡಿದರೆ ಅವ್ರನ್ನ ತಕ್ಷಣ ಕ್ರಮ ತೆಗೆದುಕೊತಾರೆ. ಈಗಾಗಲೇ ಅವ್ರ ಮೇಲೆ FIR ಆಗಿದೆ, ಅರೆಸ್ಟ್ ಮಾಡಿದ್ದಾರೆ, ಈಗಾಗಲೇ ಕೋರ್ಟ್ ಅಂಡರ್ನಲ್ಲಿದ್ದಾರೆ. ಹೀಗಾಗಿ ಯಾವುದೇ ಸರ್ಕಾರದಲ್ಲಿ ಕಂಪ್ಲೇಂಟ್ಸ್ ಬಂದರೆ ಅದನ್ನು ತನಿಖೆ ಮಾಡುವಂಥ ಜವಾಬ್ದಾರಿ ಸರ್ಕಾರ ಮೇಲೆ ಇರ್ತದೆ. ಹಾಗಾಗಿ ಸರ್ಕಾರ ಅವ್ರ ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಇವತ್ತದು ಬಯಲಿಗೆ ಬರ್ತಾ ಇದೆ.
ನೋಡಿ, BJPಯವರಿಗೆ ಮಾತಾಡಲಿಕ್ಕೆ ಯಾವುದೇ ವಿಷಯಗಳಿಲ್ಲ. ಹಾಗಾಗಿ ಅವರು ನೋಡಿ, ಆವತ್ತು ನಾವು ಮಾಡಿ ಇಷ್ಟೆಲ್ಲ ಆಗಿ ಈಗಾಗಲೇ 1.5 ತಿಂಗಳಾಗಿದೆ ಇದೆಲ್ಲ ಈ ಪ್ರಕರಣ ಹೇಳಲಿಕ್ಕೆ. ಇವತ್ತು ನನಗೆ ಮಾತಾಡಲಿಲ್ಲ, ಎಲ್ಲಿ ಏನು ಸಿಕ್ಕಿಲ್ಲ ಅಂದಮೇಲೆ ಇವತ್ತು ಅವ್ರು ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. ಸ್ವತಃ ಶ್ರೀಮಾನ್ ಹೆಗಡೆಯವರೇ ಇದನ್ನು ಸ್ವಾಗತ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಇವರೇನು ಮಾತಾಡಲೇ ಇಲ್ಲ. ಇವತ್ತು BJPಯವರಿಗೆ ಅಂದರೆ ರಾಜಕೀಯ ಮಾಡೋದೇ, ರಾಜ್ಯದ ಅಭಿವೃದ್ಧಿ ಆಗಲಿ ಶಾಂತಿ ನೆಮ್ಮದಿ ಆಗಲಿ ಇರಬಾರ್ದು. ಅವ್ರಿಗೆ ಯಾವುದೋ ಒಂದು ಧರ್ಮದ ಆಧಾರ ಮೇಲೆ ಜನರಿಗೆ ಗೊಂದಲ ಎಬ್ಬಿಸಬೇಕು ಮತ್ತು ಗಲಾಟೆಗಳು ಮಾಡಿಸ್ಬೇಕು ಎಂಬುದೇ ಮೊದಲೊಂದು ಬಂದಿರತಕ್ಕಂಥ. ಹಿಂದಕ್ಕೂ ಅವರು ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ತಾವು ನೋಡಿದ್ರಿ, ಮಂಗಳೂರು ಉಡುಪಿ ಪ್ರದೇಶದಲ್ಲಿ ಯಾವ ರೀತಿಯಾದಂಥ ಗಲಭೆಗಳಾದವು ಧರ್ಮಾಧಾರದ. ಇವತ್ತು ಅದೇ ರೀತಿಯಾಗಿ ಪ್ರತಿಯೊಂದು ಪ್ರದೇಶದಲ್ಲಿ ಮಾಡಬೇಕೆಂಬುದೇ BJPಯವರ ಉದ್ದೇಶ. ರಾಜಕೀಯ ಬಿಟ್ಟರೆ ಅವರು ರಾಜ್ಯದ ಅಭಿವೃದ್ಧಿ ಆಗಲಿ, ಜನಪರವಾದಂಥ ಕಾರ್ಯಕ್ರಮಗಳಿಗಾಗಲಿ, ಕೇಂದ್ರದಿಂದ ಬರಬೇಕಾಗಿರ್ತಕ್ಕಂಥ ಯೋಜನೆಗಳ ಬಗ್ಗೆ ಆಗಲಿ ಯಾವುದೂ ಮಾತಾಡೋದಿಲ್ಲ. ಒಟ್ಟಾರೆ.